ಗಜೇಂದ್ರಗಡದ ಗಂಗೋತ್ರಿ ಪಬ್ಲಿಕ್ ಆಂಗ್ಲ ಮಾಧ್ಯಮ ನರ್ಸರಿ ಶಾಲೆಯಲ್ಲಿ ಗುರುವಾರ ಅಕ್ಷರ ಅಭ್ಯಾಸ ಕಾರ್ಯಕ್ರಮ ನಡೆಯಿತು. ಗಜೇಂದ್ರಗಡದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಒಂದಾದ ಗಂಗೋತ್ರಿ ಪಬ್ಲಿಕ್ ಆಂಗ್ಲ ಮಾಧ್ಯಮ ನರ್ಸರಿ ಶಾಲೆಯಲ್ಲಿ ಗುರುವಾರ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಕಾರ್ಯಕ್ರಮ ಉತ್ಸಾಹದಿಂದ ನಡೆಯಿತು. ಶ್ರೀ ಕಾಲಕಾಲೇಶ್ವರ ದೇಗುಲದ ಅರ್ಚಕರಾದ ಮಲ್ಲಯ್ಯ ಸ್ವಾಮಿ ಗುರುಸ್ಥಳ ಭಟ್ ಸಾನ್ನಿಧ್ಯ ವಹಿಸಿದ್ದರು.
ಗುರುದೇವಾಃ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಲಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪಂಚಾನನದದ್ಬೋಧಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರುಂ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾರುಣ್ಯಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವಾರಕ್ಷಿಪದರಣ ಸಂಗರ ಬಸವ ಶರಣು ಶರಣಾರ್ಥಿ. ಓಂ ಋಗ್ವೇದಾಯ ಸ್ವಾಹ, ಓಂ ಯಜುರ್ವೇದಾಯ ಸ್ವಾಹ, ಓಂ ಸಾಮವೇದಾಯ ಸ್ವಾಹ, ಓಂ ಅಥರ್ವಣವೇದಾಯ ಇದಂ ನಮಃ. ಅಪಸ್ಪೃಶ ಆಗಮಾರ್ಥಂತು ದೇವಾನಾಂ ಗಮನಾರ್ಥಂ ಚ ರಕ್ಷಸಾಂ ಸೂರ್ಯಾಧ್ವಘಂಟಾರವಂ ಭಕ್ತ್ಯ ದೇವತಾವಧಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಕುಸುಮಾಕ್ಷರಂ ಗೃಹೀತ್ವಾ ತದೇವ ಲಗ್ನಂ ಸುಧನಂ. ಇದು ಪವಿತ್ರ ಹಾಗೂ ಧಾರ್ಮಿಕ ಆಚರಣೆಗಳಲ್ಲಿ ನಿಮ್ಮ ಮಗುವಿನ ವಿದ್ಯೆಯನ್ನ ಆರಂಭ ಮಾಡುವಂತ ಒಂದು ಸುಸಮಯ. ಈ ಶಾಲೆಗೆ ಸೇರುವ ಮುನ್ನ ಹಾಗೂ ನಿಮ್ಮ ಮಗುವಿನ ನಾಲ್ಕರಿಂದ ಆರು ವರ್ಷದ ಒಳಗಾಗಿ ಮಾಡ್ತಕ್ಕಂಥ ವಿದ್ಯಾರಂಭಕ್ಕೆ ವಿದ್ಯಾಭ್ಯಾಸ ಅಂತ ಹೇಳ್ತಾರೆ. ಸನಾತನ ಹಿಂದೂ ಧರ್ಮದಲ್ಲಿ ಈ ವಿದ್ಯಾಭ್ಯಾಸಕ್ಕೆ ಬಹಳ ಮಹತ್ವವನ್ನು ಕೊಟ್ಟಂತ ಸನಾತನಿಗಳು, ಋಷಿಮುನಿಗಳು ಜ್ಞಾನ ದೇವತೆಯಾದಂತ ವಿದ್ಯಾ ಸರಸ್ವತಿಯನ್ನ ಮೊದಲು ಮಾಡಿಕೊಂಡು ಆ ವಿದ್ಯಾ ಸರಸ್ವತಿಯ ಆಶೀರ್ವಾದವನ್ನ ಪಡೆಯುವ ಈ ಸುಸಮಯವೇ ವಿದ್ಯಾಭ್ಯಾಸ. ನಿಮ್ಮ ಮಗುವಿನ ಒಂದು ವಿದ್ಯಾಭ್ಯಾಸವು ಎಲ್ಲ ಮಂತ್ರಗಳ ಒಡೆಯ ಪ್ರಣವ ಅಂತಕ್ಕಂಥ ಓಂಕಾರದಿಂದ ಮಗುವಿನ ವಿದ್ಯಾಭ್ಯಾಸ ಪ್ರಾರಂಭವಾಗಬೇಕು. ಆ ಓಂಕಾರದಲ್ಲಿಯೇ ಸರ್ವಶಕ್ತಿ ಅಡಗಿದೆ.
ಎಲ್ಲ ಮಂತ್ರಗಳಿಗೂ ಮೊದಲಕ್ಷರವಾದಂತ ಓಂ ಏನೈತಿ, ನಿಮ್ಮ ಮಗುವಿನ ಪ್ರಥಮಾಕ್ಷರ ಓಂದಿಂದ ಪ್ರಾರಂಭವಾಗಿ ಅದರಲ್ಲಿ ಇಡೀ ಬ್ರಹ್ಮಾಂಡವೇ ಅಡಕವಾಗಿದೆ, ಎಲ್ಲ ಮಂತ್ರಾಂಡವೇ ಅಡಕವಾಗಿದೆ. ಆದ್ದರಿಂದ ನಿಮ್ಮ ಮಗುವಿನ ಮುಂದಿನ ಶಿಕ್ಷಣ, ಅಭ್ಯುದಯ ಸಂಸ್ಕಾರ ಭರಿತವಾಗಿರಬೇಕು. ಅದಕ್ಕೆ ಮಗುವಿನ ನಮ್ಮೆಲ್ಲರ ಹುಟ್ಟಿನಿಂದ ಅಂತ್ಯೇಷ್ಟಿಯವರೆಗೆ, ಸಾವಿನವರೆಗೆ ಹದಿನಾರು ಸಂಸ್ಕಾರಗಳು ಮನುಷ್ಯನ ಷೋಡಶ ಸಂಸ್ಕಾರಗಳು ಅಂತೀವಿ ನಾವು. ಅದನ್ನ ಮನುಷ್ಯನ ಜೀವಿತಾವಧಿಯಲ್ಲಿ ಬರ್ತಾವ. ಪ್ರಪ್ರಥಮವಾಗಿ ಜಾತಕರ್ಮ, ಮಗು ಜನನ ಆಗ್ತದ. ಜಾತಕರ್ಮದ ನಂತರ ಏನ್ ಮಾಡ್ತೀವಿ? ನಾಮಕರಣವನ್ನ ಮಾಡ್ತೀವಿ. ನಾಮಕರಣದ ನಂತರ ಕರ್ಣವೇದನ ಅಂತೀವಿ, ಕಿವಿ ಚುಚ್ತೀವಿ. ಆ ನಂತರ ಅನ್ನಪ್ರಾಶನ ಅಂತ ಮಾಡಿಸ್ತೀವಿ. ಚಲೋ ತಿಂದಾಗ ಮಗುವಿಗೆ ನಾವು ಅನ್ನವನ್ನು ಉಣಿಸ್ತೀವಿ, ಅದಕ್ಕೆ ಅನ್ನಪ್ರಾಶನ ಅಂತ. ಹಾಗೆ ಪವಿತ್ರವಾದದ್ದು ವಿದ್ಯಾಭ್ಯಾಸ, ಅದು ಅಕ್ಷರಾಭ್ಯಾಸ. ಹೀಗೆ ಈ ಅಕ್ಷರಾಭ್ಯಾಸ ಮಗುವಿನ ಮುಂದಿನ ಭವಿಷ್ಯತ್ವನ್ನ ಬಹಳ ಸುಂದರವಾಗಿ ರೂಪಿಸುವಂತದ್ದೇ ಅಕ್ಷರಾಭ್ಯಾಸ. ನಿಮ್ಮ ಮಗುವಿನ ಮುಂದಿನ ಶಿಕ್ಷಣವು ತಾಯಿಯ ಶಾರದೆಯ ಆಶೀರ್ವಾದದೊಂದಿಗೆ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ಇವತ್ತಿನ ದಿವಸ
ಸಂಸ್ಥೆ ನಿರ್ದೇಶಕರಾದ ಶ್ರೀಮತಿ ಸಹನಾ ಅಪ್ಪು ಮತ್ತಿಕಟ್ಟಿ ಅಪ್ಪು ಮತ್ತಿಕಟ್ಟಿ, ಅವಿನಾಶ್ ಕೊಟಗಿ, ಸರಸ್ವತಿ ಬುಟ್ಟಣ್ಣವರ್ ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀ ಅಂತ ಶ್ರೀ ಶ್ರೀ ಶ್ರೀ.
ಇಂದು ನಮ್ಮ ಸಂಸ್ಥೆ ವಿಘ್ನೇಶ್ವರ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಗಂಗೋತ್ರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹೊಸದಾಗಿ ಅಡ್ಮಿಷನ್ ಆದಂಥ nursery L K L K G ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ, ನಮ್ಮ ದೇಶದ ಇತಿಹಾಸದ ಪರಂಪರೆಯಲ್ಲಿ ಅಕ್ಷರಾಭ್ಯಾಸ ಅನ್ನೋದು ಒಂದು ಮಗುವಿಗೆ ಒಂದು ಪ್ರಥಮ ಘಟ್ಟ. ಇದನ್ನೆಲ್ಲ ಈಗಿನ ದಿನ ಒಳಗ ಶೃಂಗೇರಿ, ಹೊರನಾಡು ಆ ಕಡೆ ಎಲ್ಲ ಒಂದು ದೊಡ್ಡ ದೊಡ್ಡ ಮಂದಿರ ಒಳಗ, ಗುಡಿ ದೇವಸ್ಥಾನ ಒಳಗೆ ಹೋಗಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅದನ್ನ ಅದೇ ರೀತಿ ನಾವು ನಮ್ಮ ಖ್ಯಾತ ಕಾಲಕಾಲೇಶ್ವರ ಸಾನ್ನಿಧ್ಯದ ಒಂದು ಪೂಜಾ ವೈಖರಿಯನ್ನು ದಿನಂಪರಿಕ್ತ ಮಾಡುವಂತ ನಮ್ಮ ಮಲ್ಲಯ್ಯಜ್ಜ ಅವ್ರನ್ನ ನಾವು ಸಂಪರ್ಕಿಸಿ ಅದೇ ರೀತಿ ನೀವು ಇಲ್ಲಿ ಮಾಡ್ಕೊಡ್ಬೇಕಂತ ಕೇಳಿದಾಗ ಅವರು ಖುಷಿಯಿಂದ ಒಪ್ಪಿ ಏನು ಒಂದು ದೊಡ್ಡ ದೇವಸ್ಥಾನದೊಳಗೆ ಅಕ್ಷರಾಭ್ಯಾಸ ಮಾಡ್ತಾರೆ. ಅದೇ ರೀತಿ ನಮ್ಮ ಮಕ್ಕಳಿಗೆ ನಮ್ಮ ಶಾಲೆಯಲ್ಲಿ ಇವತ್ತ ಮಾಡಿಸೀವಿ. ಕಾರಣ ಆ ಮಕ್ಕಳೆಲ್ಲರೂ ಒಳ್ಳೆ ವಿದ್ಯಾವಂತರಾಗಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬೆಳೀಲಂತ ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿದ್ದೀವಿ. ಇವತ್ತ ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ಪಾಲಕರಿಗೂ ಒಂದು ಅಭಿನಂದನೆ. ಹಾಗೂ ಈ ನಮ್ಮ ಸಂಸ್ಥೆಯ ಪರವಾಗಿ ಎಲ್ಲ ಪಾಲಕರು ಕೇಳ್ಕೊಳೋದು, ಮಗುವಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ನಾವು ಆಸ್ತಿ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.